ನೀವೆಲ್ಲ ವಿಜಯ್ ಮಲ್ಯ, ದಾವೂದ್, ಮಹಾದೇವ್ ಬೆಟ್ಟಿಂಗ್ ಆ್ಯಪ್ ಸೇರಿದಂತೆ ಇನ್ನಿತರ ಕೇಸ್ಗಳಲ್ಲಿ ಇಂಟರ್ಪೋಲ್ ನೋಟಿಸುಗಳ ಬಗ್ಗೆ ಕೇಳಿರ್ತೀರ. ಈ ಎಂಟು ತರಹದ ವಿವಿಧ ನೋಟಿಸ್ಗಳ ಆಧಾರದ ಮೇಲೆ ಇಂಟರ್ಪೋಲ್ಗೆ ಆಯಾ ಸದಸ್ಯ ರಾಷ್ಟ್ರಗಳು ಮಾಹಿತಿ ನೀಡಬೇಕಾಗುತ್ತದೆ. ಅವುಗಳಲ್ಲಿ ರೆಡ್ ನೋಟಿಸ್, ಆರೋಪಿಯ ಲೊಕೇಶನ್ ಮಾಹಿತಿ ಕೊಡಲು ಮತ್ತು ಅರೆಸ್ಟ್ ಮಾಡಲು ಈ ನೋಟಿಸ್ ನೀಡಲಾಗುತ್ತದೆ. ಆದರೆ ಈ ರೆಡ್ ನೋಟಿಸ್ ಅನ್ನು ನೀಡಲು ಆರೋಪಿ ಯಾವುದಾದರೂ ಕೋರ್ಟ್ ಅಥವಾ ಅಂತಾರಾಷ್ಟ್ರೀಯ ನ್ಯಾಯಮಂಡಳಿಗೆ ವಾಂಟೆಡ್ ಆಗಿರಬೇಕು. ಅಲ್ಲದೆ ಆರೋಪಿ ಸಂಬಂಧಿತ ದೇಶಕ್ಕೆ ಹಸ್ತಾಂತರ ಮಾಡುವ ಬೇಡಿಕೆ ಇರಬೇಕು. ಗ್ರೀನ್ ನೋಟಿಸ್, ಒಬ್ಬ ವ್ಯಕ್ತಿಯನ್ನ ಸಾರ್ವಜನಿಕ ಸುರಕ್ಷತೆಗೆ ಸಂಭವನೀಯ ಬೆದರಿಕೆ ಎಂದು ಪರಿಗಣಿಸಿದರೆ ಆತನ ಅಪರಾಧ ಚಟುವಟಿಕೆಗಳ ಬಗ್ಗೆ ಎಚ್ಚರಿಸುವುದು. ಯೆಲ್ಲೋ ನೋಟಿಸ್, ಕಾಣೆಯಾದ ವ್ಯಕ್ತಿಯನ್ನ ಪತ್ತೆ ಮಾಡಲು ಅಥವಾ ತಮ್ಮನ್ನು ಗುರುತಿಸಲು ಸಾಧ್ಯವಾಗದ ವ್ಯಕ್ತಿಯನ್ನ ಗುರುತಿಸಲು ಈ ನೋಟಿಸನ್ನು ನೀಡಲಾಗುತ್ತದೆ. ಬ್ಲ್ಯಾಕ್ ನೋಟಿಸ್, ಅಪರಿಚಿತ ಶವಗಳ ಬಗೆಗಿನ ಮಾಹಿತಿಯನ್ನ ಪಡೆಯಲು ಬಳಸಲಾಗುತ್ತದೆ. ಆರೆಂಜ್ ನೋಟಿಸ್, ಒಬ್ಬ ವ್ಯಕ್ತಿ ಒಂದು ಸಂಭವನೀಯ ಘಟನೆ, ಬೆದರಿಕೆ, ಭಯ ಇರುವ ಪ್ರಕ್ರಿಯೆಗೆ ವ್ಯಕ್ತಿಗಳು ಅಥವಾ ಆಸ್ತಿ ಹಾನಿ ಬಗೆಗಿನ ಮಾಹಿತಿಯನ್ನ ಪಡೆಯಲು ಈ ನೋಟಿಸನ್ನು ನೀಡಲಾಗುತ್ತದೆ. ಬ್ಲೂ ಕಾರ್ನರ್ ನೋಟಿಸ್, ಕ್ರಿಮಿನಲ್ ತನಿಖೆಯಲ್ಲಿ ಆಸಕ್ತಿ ಹೊಂದಿರುವಂತಹ ವ್ಯಕ್ತಿಯನ್ನ ಪತ್ತೆ ಹಚ್ಚಲು, ಗುರುತಿಸಲು ಅಥವಾ ಮಾಹಿತಿಯನ್ನ ಪಡೆಯಲು ಈ ನೋಟಿಸನ್ನು ನೀಡಲಾಗುತ್ತದೆ. ಪರ್ಪಲ್ ನೋಟಿಸ್, ಕ್ರಿಮಿನಲ್ಗಳು ಬಳಸುವ ಕಾರ್ಯಾಚರಣೆ, ಕಾರ್ಯವಿಧಾನಗಳು, ವಸ್ತುಗಳು ಅಥವಾ ಅಡಗಿಕೊಳ್ಳುವ ಸ್ಥಳಗಳ ಕುರಿತು ಮಾಹಿತಿ ಒದಗಿಸಲು ನೀಡಲಾಗುತ್ತದೆ. ಇನ್ನು Interpol UNSC special notice, ಒಬ್ಬ ವ್ಯಕ್ತಿ ಅಥವಾ ಘಟಕವು ಯುಎನ್ ನಿರ್ಬಂಧಗಳಿಗೆ ಒಳಪಟ್ಟಿರುತ್ತದೆ ಎಂದು ಇಂಟರ್ಪೋಲ್ ಸದಸ್ಯರಿಗೆ ತಿಳಿಸಲು ನೀಡುವ ವಿಶೇಷ ನೋಟಿಸ್ ಆಗಿರುತ್ತದೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.